ಎಲ್ಲಾರು ಕೂಡಿ ನಾವು ಮಾಡೋನು. ಏನೋ ಇರ್ಲಿ, ಇದಕ್ಕೆ ಗೌರ್ಮೆಂಟ್ ಕಾಲೇಜ್ ಆಗುತ್ತನ ಬಿಡೋದು ಬೇಡ. ಗೌರ್ಮೆಂಟ್ ಕಾಲೇಜ್ ತಗೊಂಡೆ ನಾವು ಬಿಡೋನು. ಉಸ್ತುವಾರಿ ಸಚಿವರಿಗೆ ಹೇಳಿವ್ರಿ, ಮತ್ತೆ ಹೋಗಿ ಹೇಳ್ತೀವಿ. ಸಿ ಎಂ ಸಾಹೇಬ್ರಿಗೂ ಸಾಹೇಬ್ರ ಕಡೆಯಿಂದ ಒಯ್ದು ಹೇಳಿಸ್ತೀವಿ. ಎಂಟು ಶಾಸಕಕ್ಕೆ ಹೋಗುನು, ಹೋಗಿ ಬೆಟ್ಟಾಗಿ ಹೇಳೋನು ಮಾಡಿ. ಇದು ನಮ್ಗೆ ಗೌರ್ಮೆಂಟ್ ಕಾಲೇಜೇ ಬೇಕು. ಪಿ ಪಿ ಕಾಲೇಜ್ಲಿಂದ ನಮ್ಗೆ ಹರ್ಕತ್ತಿಲ್ಲ. ನಮ್ಮ ದವಾಖಾನೆ ದೊಡ್ಡದದ, ಜಗ ದೊಡ್ಡದದ. ಈಗ ಏನು ನಮ್ ಕಟ್ಟೋದು ಹರ್ಕತ್ತಿಲ್ಲ. ನಮ್ಮ ಮೆಡಿಕಲ್ ಕಾಲೇಜ್ ಆದ್ರೆ ನಮ್ಮ ಮಂದಿಗೆ ಎಲ್ಲ ಅನುಕೂಲ ಆಗ್ತೈತಿ, ಬಿಜಾಪುರ ಜಿಲ್ಲೆಯವ್ರಿಗೆ ಅನುಕೂಲ ಆಗ್ತೈತಿ. ಎಲ್ಲ ಡಾಕ್ಟರ್ ಆಗ್ತಾವ, ಎಲ್ಲಾರು ಆಗ್ತಾರ. ಇಲ್ಲೇ ನಾವು ಬಿಜಾಪುರದೊಳಗೆ ಆಗ್ಲಿ ಅಂತ ನಾವು ನಿಮ್ಗೂ ನಾವು ಖಾಯಂ ಅದೀವಿ. ಯಾವಾಗ ಕರಿತೀವಿ ನಾವು ಬರ್ತೀವಿ. ನಮಸ್ತೆ.
ಒಂದು ಆ, ಅಭಿವೃದ್ಧಿ ಸಾಹೇಬರಲ್ಲಿ ಒಂದು ವಿನಂತಿ. ಅವರು ಆಡಳಿತ ಪಕ್ಷದಲ್ಲಿ ಇರ್ತಕ್ಕಂಥ ಒಬ್ಬರು ನಾಯಕರಿದ್ದಾರೆ, ಪ್ರಭಾವಿ ನಾಯಕರಿದ್ದೀರಿ. ನಗರದ ಆಗು ಹೋಗುಗಳ ಬಗ್ಗೆ, ನಗರದಲ್ಲಿ ಇರ್ತಕ್ಕಂಥ ವ್ಯವಸ್ಥೆಗಳ ಬಗ್ಗೆ ನಿಮ್ಗೆ ಸಂಪೂರ್ಣ ಗಮನದಲ್ಲಿದೆ. ಇವತ್ತಿನ ಒಂದು ನಿರ್ಧಾರ ತಗೊಳ್ರಿ, ಒಂದು ನಿಯೋಗ ರೆಡಿ ಮಾಡ್ರಿ. ಇವತ್ತು ಬಿಜಾಪುರ ಜಿಲ್ಲೆಯಿಂದ ಒಂದು ನಿಯೋಗ ರೆಡಿ ಮಾಡ್ರಿ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ವೈದ್ಯಕೀಯ ಸಚಿವರಿಗೆ, ಜಿಲ್ಲಾ ಸಚಿವರು ಜಿಲ್ಲಾ ಸಚಿವರು ಆಗ್ಲೇ ಬಂದು ಹೋಗಿದ್ದಾರೆ.
ಎಲ್ಲಾರು ಕೂಡಿ ಮಾಡೋನು. ಹಾ,
ಸಾಹೇಬ್ರೆ, ಸರ್ಕಾರಿ ವೈದ್ಯಕೀಯ ಕಾಲೇಜಲ್ಲಿ ಬಿಜಾಪುರಲ್ಲಿ ಆಗ್ಬೇಕಾಗಿತ್ತು. ನಾವಿಲ್ಲಿ ಹೋರಾಟ ಮಾಡಿ ಕೂಡುವ ಅವಶ್ಯಕತೆ ಇರಲಿಲ್ಲ. ಅವರು ಮೂರ್ನೂರ ಎಪ್ಪತ್ತೊಂದು ಜೆ ಕೂಡ ಹೆಂಗೆ ಮಾಡಿದ್ದಾರೆ. ಇಲ್ಲಿ ಇಲ್ಲಿ ಶಾಸಕರು ಬೇಜವಾಬ್ದಾರಿಯಿಂದ ಇರುವುದರಿಂದ ಮಂತ್ರಿ ಮಾಡ್ತಾರೆ ಅಂದ್ರೆ ಸ್ವಾರ್ಥ ಬಿಟ್ಟು ಎಂಟು ಶಾಸಕ ಮಹೋದಯರು, ಮಂತ್ರಿ ಮಹೋದಯರು ತಕ್ಷಣ ಇದು ಆಗ್ಲಿಲ್ಲ ಅಂದ್ರೆ ನಾವು ಸರ್ಕಾರಕ್ಕೆ ರಾಜೀನಾಮೆ ಸಲ್ಲಿಸ್ತೇವೆ ಅವ್ರ ಮುಂದೆ ನಿಂತರೆ ತಾನೇ ಅಲ್ಲಿ ಒತ್ತಡ ಬಿದ್ದ ಇದು ನಮ್ಮ ಸರ್ಕಾರಿ ವೈದ್ಯಕೀಯ ಕಾಲೇಜು ಮಾಡೇ ಮಾಡ್ತಾರೆ. ಆ ಕೆಲಸ ಮೊದಲು ಮಾಡಕ್ಕೆ ನೀವು ವ್ಯವಸ್ಥೆ ಮಾಡ್ತೀರಿ ಸರ್.
ಯಾರೇ ಸೌಕಾರ ಕೈಯಾಗ ಕೊಡೋದು ಬೇಡ. ಸರ್ಕಾರ ಕಾಲೇಜೇ ಆಗ್ಲಿ, ನಾವು ನೀವು ಕೂಡಿ ಏನ್ ನಿಯೋಗ ಮಾಡ್ತೀರಿ, ಅವ್ರ ಮನೆ ಮುಂದೆ ಬಂದ್ ಬೇಕಾದ್ರ ಧರಣಿ ಕೊಡ್ತೀನಿ. ಎಲ್ಲ ಎರಡು ಸಚಿವರ್ಗ, ನಮ್ಮ ಐದು ಎಮ್ ಎಲ್ ಎ ಅವ್ರಗ ಕರ್ಕೊಂಡು ಹೋಗಿವ್ ನಾವು. ಏನ ಯಾರ್ದು ನಮ್ಗೆ ಸರ್ಕಾರದ ಆದ್ರೇನೆ ನಮ್ಗೆ ಅನುಕೂಲ. ನಾವು ಬಡವ್ರೇ ಅದೀವಿ, ನಾವು ಬಡವ್ರ ಸಲುವಾಗೆ ಮಾಡ್ತೀವಿ. ಹೋರಾಟಕ್ಕೆ ನಾವು ಬರ್ತೀವಿ. ನಮ್ಗೆ ಯಾವಾಗ ನೀವು ಯಾರ ಮನೆ ಮುಂದೆ ಒಯ್ದು ಬರ್ ಕರಿತೀರಿ, ನಾವು ಬಂದು ಕುಂದರ್ತೀವಿ.
ನೀವು ಯಾವಾಗ ಹೇಳ್ತೀರಿ ನಾವು ಬರ್ತೀವಿ. ನಮ್ಮ ಮಹಿಳಾ ಅಧ್ಯಕ್ಷ ಬಂದಾರ. ನಮ್ಮ
ಗೊತ್ತಿದೆ, ಯಾಕಂದ್ರೆ ಹಮೀದ್ ಮುಷರೀಫ್ ಸಾಹೇಬ್ರಿಗೆ ಯಾವ ಕೈ ಯಾವ ಕೆಲಸ ಕೈ ಹಾಕಿದಾರೋ ಅದು ಆಗಿಲ್ಲ ಅನ್ನೋಂಗಿಲ್ಲ. ಈಗ ಅಂತ ಒಂದು ಕೆಲಸ ಕಾರ್ಯಗಳನ್ನ ಮಾಡಿರುವಂತವ್ರು ಯಾರು ಇದ್ರೆ ಸನ್ಮಾನ್ಯ ಶ್ರೀ ಹಮೀದ್ ಮುಷರೀಫ್ ಸಾಹೇಬ್ರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಅವ್ರು ನಮಗೆ ಆಶ್ವಾಸನೆ ಕೊಡ್ತಾ ಇದಾರೆ, ನಿಮ್ಮ ನಾವು ನಿಯೋಗದ ಮೂಲಕ ಹೋಗಿ ಸಿ ಎಂ ಅವ್ರು ಭೇಟಿಯಾಗೋಣ ಅಂತೇಳಿ. ಅದ್ರ ಜೊತೆಗೆ ಅವರು ಹಣದ ಒಂದು ಲಕ್ಷ ರೂಪಾಯಿ ನಾನು ದೇಣಿಗೆಯನ್ನು ನೀಡ್ತೀನಿ ಅಂತ ಹೇಳ್ತಿದ್ರೆ, ಸಾಹೇಬ್ರು ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದೀವಿ, ನಮ್ಗೆ ಯಾವುದೇ ದೇಣಿಗೆಯನ್ನು ನೀಡದೇನೆ ನಮಗೆ ಹಾ ಇದನ್ನೇನಲ್ಲ ನೀವು ಬಸ್ಸಿನ ವ್ಯವಸ್ಥೆ ಆಗಿರ್ಬೋದು, ಹಾ ಅದು ಬರ್ಸಬೇಕು ಅಂತೇಳಿ ನಮ್ಮ ಹೋರಾಟ ಸಮಿತಿಯ ಪರವಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದೀನಿ.
ಇಲ್ಲ ಖರ್ಚದ ಬಸ್ ಊಟ ಎಲ್ಲ.
ಈಗ ತಾನೇ ಆಗಮಿಸುವಂತ ಕಾಂಗ್ರೆಸ್ನ ಜಿಲ್ಲಾ ಮಹಿಳಾ ಅಧ್ಯಕ್ಷ ಆಗಿರುವಂತಹ ನದಾಫ್ ಮೇಡಮ್ ಅವರಿಗೆ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಕಾರ್ಪೊರೇಟರ್ಗಳು ಕೂಡ ಬಂದಿದ್ರಿ, ಅವ್ರು ತಮ್ಮನ್ನು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇಲ್ಲ ಮಾತಾಡಕ. ಹಾಗೆ ಇವತ್ತಿನ ಈ ಒಂದು ಧರಣಿ ಸತ್ಯಾಗ್ರಹವನ್ನು ಉದ್ದೇಶಿಸಿ ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷ ಆಗಿರುವಂತಹ ನದಾಫ್ ಮೇಡಮ್ ಅವರು ಎರಡು ಮಾತಾಡಬೇಕಂತೇಳಿ ವಿನಂತಿಸ್ಕೊತಾ ಇದ್ದೀನಿ.
ವೇದಿಕೆಯಲ್ಲಿ ಏನು ಸತ್ಯಾಗ್ರಹ, ಧರಣಿ ಸತ್ಯಾಗ್ರಹ ಉಳ್ಕೊಂಡಿದ್ದೀರಿ. ನಮ್ಮ ಸರ್ಕಾರ ಏನ್ ಬಡವರ ಪರವಾಗಿರುವಂತ ಸರ್ಕಾರ ಇದೆ. ಯಾಕಪ್ಪ ಅಂದ್ರ ಪ್ರತಿಯೊಂದು ಬಡತನದಿಂದ ಬಂದಂತ ನಮ್ಮಲ್ಲಿ ಇರುವಂತ ನಾಯಕರುಗಳೆಲ್ಲ ಬಡತನದಿಂದ ಬಂದಂತವರೇ ಇದ್ದಾರೆ. ಅದಕ್ಕೋಸ್ಕರ ನನಗೂ ನಂಬಿಕೆ ಇದೆ, ನೀವೇನ್ ಇಲ್ಲಿ ಧರಣಿ ಹೂಡಿದಿರಿ, ನಿಮಗೆ ನ್ಯಾಯ ದೊರಕಿಸ್ಕೊಡಲ್ಲಿ ನಮ್ಮ ನಾಯಕರು ಕೂಡ ಬಹಳ ಮುಖ್ಯ ಪಾತ್ರ ವಹಿಸ್ತಾರಂತ ಹೇಳ್ಬಿಟ್ಟು ನಾವೊಂದು ಈ ವೇದಿಕೆಯಲ್ಲಿ ಹೇಳ್ತೀನಿ. ಈ ಒಂದು ಸರ್ಕಾರದ ಕಾಲೇಜನ್ನ ಪ್ರೈವೇಟ್ ಆಗಿ ಮಾಡೋದು ನಮಗ್ ಸರಿ ಅನ್ಸಂಗಿಲ್ಲ. ನಮಗೂ ಕೂಡ ಏನ್ ಎಲ್ಲರೂ ಕೂಡ್ಕೇಸಿಂದ ಸತ್ಯಾಗ್ರಹ ಮಾಡಿ ಈ ಒಂದು ಸತ್ಯಾಗ್ರಹಕ್ಕೆ ಒಂದು ಮೆರುಗು ತುಂಬುವ ಮುಖಾಂತರ ನಮ್ಮ ನಾಯಕರುಗಳು ಎಲ್ಲರೂ ಕೂಡಿ ಒಂದು ಈ ಸತ್ಯಾಗ್ರಹನ ಧರಣಿ ಮುಖಾಂತರ ನಡ್ಸಕತ್ತಿರಲ್ಲ, ಅದನ್ನ ನಾವು ಒಳ್ಳೆ ರೀತಿಯಿಂದ ತಗೊಂಡೋಗಿ ತಕ್ಕ ಫಲ ಸಿಗೋ ತರ ಸಿಗೋ ತನಕನೂ ನಾವು ಹೋರಾಟ ಮಾಡೋಣ ಅಂತ ಹೇಳ್ಬಿಟ್ಟು.